ಜಯನಗರದಲ್ಲಿ ಧರೆಗುರುಳಿದ ಸಾಲು ಸಾಲು ಮರಗಳು, ಧರೆಗುರುಳಿದ ಮರಗಳು, ರಸ್ತೆ ಫುಲ್ ಬಂದ್, ರಸ್ತೆ ಫುಲ್ ಜಾಮ್. ನಾವು ಹೇಗೆ ಹೋಗ್ಬೇಕು? ಈ ರೀತಿ ಆಗುತ್ತೆ ಅಂತ ಮೊದಲೇ ಅಧಿಕಾರಿಗಳಿಗೆ ಗೊತ್ತಿರುತ್ತೆ, ಆದ್ರೂ ಕೂಡ ಈ ಬಗ್ಗೆ ಕೇರ್ ಮಾಡಲ್ಲ. ಈ ಏರಿಯಾ ಸುತ್ತಮುತ್ತಲೇ ಸುಮಾರು 10ಕ್ಕೂ ಹೆಚ್ಚು ಮರ ಬಿದ್ದಿದೆ. ಯಾರಿಗಾದ್ರೂ ಜೀವಕ್ಕೆ ಅಪಾಯವಾಗಿದ್ರೆ ಗತಿಯೇನು? ನಮ್ಮ ಕಾರ್ ಮೇಲೆ ಮರದ ಕೊಂಬೆ ಬಿದ್ದು ಫುಲ್ ಜಖಂ ಆಗಿದೆ. ಇದನ್ನ ತೆರವು ಮಾಡಲು ಯಾರು ಕೂಡ ಬರ್ತಾ ಇಲ್ಲ. ನಾವು ಏನ್ ಮಾಡೋದು? ಬೇಸಿಗೆಯಲ್ಲಿಯೇ ಈ ಬಗ್ಗೆ ಸರಿಯಾದ ಕ್ರಮ ತೆಗೆದುಕೊಳ್ಬೇಕು, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು. ಮರಬಿದ್ದ ರಭಸಕ್ಕೆ 4 ಕಾರುಗಳು ಜಖಂ, ಜಸ್ಟ್ ಮಿಸ್ ಆದ ಪ್ರಯಾಣಿಕರು. ಕಾಂಕ್ರೀಟ್ ಹಾಕಿ ಮರಗಳು ಭೂಮಿಗೆ ಸರಿಯಾಗಿ ಬೇರು ಬಿಟ್ಟುಕೊಳ್ಳಲು ಆಗ್ತಾ ಇಲ್ಲ. ಮರಗಳಿಗೆ ಸರಿಯಾಗಿ ಜಾಗ ಕೊಡಿ, ಈ ರೀತಿ ಅಪಾಯ ತಪ್ಪುತ್ತೆ ಎಂದ ಜನರು.
ಇದ್ದೀರಾ? ನಾವು ಮಾತಾಡಿದ್ರೆ DKಗೆ ಸಿದ್ದರಾಮಯ್ಯಗೆ ಬೈತೀವಿ. ಬಟ್ ಯಾರಿಗೇನಾಗಿಲ್ಲ, ಯಾರಿಗೇನಾಗಿಲ್ವಾ?
ನಮ್ಮ ಡಿಕೆಂದು.
ನಮ್ಮ ಹಳ್ಳಿಗಳಲ್ಲಿ ಮೇಡಮ್ ಹುಣಸೆ ಮರ ಬಿಟ್ರೆ ಹಂಗೆ ಮರ ಹಾಕೊಂಡಿರ್ತೀವಿ ಆರಾಮಾಗಿ, ನೆಮ್ಮದಿಯಾಗಿರ್ತೀವಿ.
ಹಾ. They fall.
Safe, yeah.
But ಯಾರಿಗೇನಾಗಿಲ್ಲ, ಯಾರಿಗೇನಾಗಿಲ್ವಾ? ನಮ್ಮ ಹಳ್ಳಿಗಳಲ್ಲಿ ಮೇಡಮ್ ಹುಣಸೆ ಮರ ಬಿಟ್ರೆ
ಡಿಕೆಂದು.
ಹಾ.
ಹಂಗೆ ಮರ ಹಾಕೊಂಡಿರ್ತೀವಿ ಆರಾಮಾಗಿ, ನೆಮ್ಮದಿಯಾಗಿರ್ತೀವಿ.
They fall.
Safe, yeah.
ಇದ್ದೀರಾ?
ನಾವು ಮಾತಾಡಿದ್ರೆ ಡಿಕೆಗೆ, ಸಿದ್ದರಾಮಯ್ಯಗೆ ಬೈತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.